ಆಸೀನರಾಗಿ ಧರ್ಮೋಪದೇಶವನ್ನು ದಯಪಾಲಿಸಿರುವಂತಹ ಆತ್ಮೀಯ ಸಹೋದರ ಪೂಜ್ಯರಾದ ಶಟಸ್ಥಲ ಬ್ರಹ್ಮ ಶ್ರೀಪತಿ ಪಂಡಿತಾರಾಧ್ಯ ಅಭಿನವ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಗ್ರಾಮದ ಸರ್ವ ವಿಧವಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡುವುದರ ಮೂಲಕವಾಗಿ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಕೋವಳಿ ಮಠದ ವೇದಮೂರ್ತಿ ವಿಶ್ವಾರಾಧ್ಯ ಸ್ವಾಮಿಗಳವರೇ, ಅಮ್ಮನ ಮಠದ ದೇವಸ್ಥಾನದ ಹಿರಿಯ ಕಾರ್ಯಕರ್ತರಾದ ಅಧ್ಯಕ್ಷರಾದ ಶಂಕರಪ್ಪನವರೇ, ಸಮಾರಂಭದಲ್ಲಿ ಭಾಗವಹಿಸಿ ಅನಿಸಿಕೆಗಳನ್ನು ಹಂಚಿಕೊಂಡಿರುವಂತಹ ಪ್ರಸಿದ್ಧ ವರ್ತಕರು, ಜೆ ಡಿ ಎಸ್ಸಿನ ಜಿಲ್ಲಾ ಅಧ್ಯಕ್ಷರು ಆಗಿರುವಂತಹ ಆತ್ಮೀಯ ಶ್ರೀಮಠದ ಸದ್ಭಕ್ತರಾಗಿರುವಂತಹ ಬೆನಕನಕೊಂಡಿ ಸಿದ್ದಣ್ಣವರೇ, ಈ ಊರಿನವರೇ ಆಗಿ ಮಲೆಬೆನ್ನೂರಿನಲ್ಲಿ ತಮ್ಮ ಉದ್ಯೋಗವನ್ನು ಪ್ರಾರಂಭಿಸಿ ಖ್ಯಾತಿಯನ್ನು ಗಳಿಸಿರುವಂತಹ ಆತ್ಮೀಯ ಸದ್ಭಕ್ತರಾದ ಕೇಣಿ ಜಯಲಿಂಗಪ್ಪನವರ ಸುಪುತ್ರರಾದ ಬಸವರಾಜಣ್ಣವರೇ, ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಅನಿಸಿಕೆಗಳನ್ನು ಹಂಚಿಕೊಂಡು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರುವಂತಹ ಪ್ರಸಿದ್ಧ ವರ್ತಕರು, ಕಾಂಗ್ರೆಸ್ ಮುಖಂಡರಾಗಿರುವಂತಹ ಮುಚ್ಚಿನ ವಾಗೀಶಣ್ಣವರೇ, ಮತ್ತೋರ್ವ ಸದ್ಭಕ್ತರಾದ ಕುಮಾರ್ ಅವರೇ, ಹಾಗೆಯೇ ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾದ ಲಿಂಗರಾಜ್ ಪಾಪಣ್ಣ ಹವಳದರವರೇ, ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೊಡುತ್ತಿರುವಂತಹ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸರ್ವ ಸದ್ಭಕ್ತರೇ, ತಾಯಿಂದಿರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಮುದ್ದು ಮಕ್ಕಳೇ, ಎಲ್ಲ ಕಡೆಗೂ ಕೂಡ ಸ್ವಾಮಿಗಳಿಗೆ ಒಂದು ಸಮಸ್ಯೆ ಕಾಡ್ತಾ ಇರ್ತದೆ.
ಏನು ಸಮಸ್ಯೆ ಅನ್ನುವಂತಹದನ್ನ ಸ್ವಲ್ಪ ಸಮಯದ ಹಿಂದೆ ನಮ್ಮ ಪೂಜ್ಯರು ನಿಮಗೆಲ್ಲ ವಿನಂತಿ ಮಾಡಿಕೊಂಡು, ಯಾರು ಎದ್ದೋಗ್ಬೇಡ್ರಿ, ಗುರುಗಳ ಆಶೀರ್ವಚನ ಇದೆ ಅಂತ ತಿಳ್ಕೊಂಡು ನಿಮ್ಗೆ ಹೇಳಬೇಕಾಗಿತ್ತು. ಆದರೆ ಅದನ್ನ ಹೇಳಿಸ್ಕೊಳ್ಳಾದಷ್ಟು ಹಿಂದೆ ಬಿದ್ದಿರ್ತಕ್ಕಂಥವ್ರು ಸದ್ಭಕ್ತರು ಅನ್ನುವಂತಹದ್ದು. ಯಾಕೆ ಅಂತ ಕೇಳಿದ್ರೆ, ಯಾರ್ದಾರ ಆಶೀರ್ವಚನ ಇರಲಿ, ನಮ್ಮ ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕು ಅನ್ನುವಂತಹ ಸ್ಥಿತಿಗೆ ಭಕ್ತರು ಬಂದ್ಬಿಟ್ಟಿದ್ದಾರೆ. ಹಸಿವನ್ನ ತಡ್ಕೊಳ್ಳಾರ್ದಷ್ಟು ಸ್ಥಿತಿಯಲ್ಲಿ ಭಕ್ತರಿದ್ದಾಗ ಗುರುಗಳಾದ್ರೆ ಏನ್ ಮಾಡ್ಲಿಕ್ಕಾಗ್ತದೆ? ಮತ್ತೆ ಖಾಲಿ ಕುರ್ಚಿಗಳಂತ ಇದ್ದೇ ಇರ್ತಾವ, ನೀವು ಅದ್ರ ಮೇಲೆ ಕುತ್ಕೊಂಡಿರ್ತೀರಿ, ಎದ್ದೋಗಿರ್ತೀರಿ. ಆದ್ರೆ ನಾವೇನ್ ತಿಳ್ಕೊಳ್ತೀವಿ ಅಂತಂದ್ರೆ, ಆ ಖಾಲಿ ಕುರ್ಚಿಗಳಲ್ಲ, ಆ ಖಾಲಿ ಕುರ್ಚಿಗಳಲ್ಲಿ ನೀವು ಕುಂತು ಹೋಗಿದ್ದೀರಿ, ಹಾಗಾಗಿ ನೀವೇ ಅಲ್ಲಿ ಕುತ್ಕೊಂಡಿರಿ ಅಂತ ತಿಳ್ಕೊಂಡು ಖಾಲಿ ಕುರ್ಚಿಗಳಿಗೆ ನಾವು ಉಪದೇಶ ಮಾಡುವಂತ ಅನಿವಾರ್ಯತೆ ಪ್ರಸ್ತುತ ಸಂದರ್ಭದಲ್ಲಿ ಬಂದ್ಬಿಟ್ಟಿದೆ. ಹಾಗೆ ಚಪ್ಪಾಳೆ ತಟ್ರಿ, ಚಪ್ಪಾಳೆ ಯಾವ್ದು ತಟ್ಟಬೇಕು ತಟ್ಟಬೇಕು ತಟ್ಟಬಾರ್ದು ಗೊತ್ತಿಲ್ಲ. ಆದ್ರೆ ಇವತ್ತು ಒಂದು ಸ್ವಾರಸ್ಯಕರವಾಗಿರುವಂತಹ ವಿಚಾರ ಏನು ಅಂತ ಕೇಳಿದ್ರೆ, ಮರಾಠಿಯಲ್ಲಿ ಒಂದು ಉಕ್ತಿ ಇದೆ, ನಿಖಲಾತ ಹರಿದರ್ಶನ ಕೆ ಲಿಯೆ ಓಂಟ್ ಲಗೆ ಕಾಪಸ್. ಭಕ್ತ ಭಗವಂತನ ದರ್ಶನಕ್ಕೆ ಹೊರಟಿದ್ದ, ಆದರೆ ಅವನ ದೃಷ್ಟಿ ಹತ್ತಿ ಮೇಲೆ ಹೋಯ್ತು ಅನ್ನುವಂತಹದ್ದು. ಅದು ಹೆಂಗ ಅಂತ ಕೇಳಿದ್ರೆ, ಒಬ್ಬ ಭಕ್ತ ದೇವ್ರ ದರ್ಶನಕ್ಕೆ ಹೊರಟಿದ್ದ. ದೇವ್ರ ದರ್ಶನಕ್ಕೆ ಹೋಗೋ ಕಾಲಕ್ಕೆ ಬರೀ ಕೈಲಿ ಹೊರಟಿದ್ದ. ಆಗ ಹೋಗೋ ಸಮಯದಲ್ಲಿ ಪಕ್ಕದಾಗ ಹತ್ತಿ ಹೊಲ ಇತ್ತು. ಅವನು ವಿಚಾರ ಮಾಡಿದ, ನಾನು ಹೋಗುವ ಹೊತ್ನ್ಯಾಗ ಬರೀ ಕೈಲಿ ಹೊರಟಿದ್ದೀನಿ, ದೇವ್ರ ದರ್ಶನಕ್ಕೆ ಬರೀ ಕೈಲಿ ಹೋಗ್ಬಾರ್ದು ಅನ್ನುವಂಥ ದೃಷ್ಟಿ ಎಲ್ಲರಿಗೂ ಗೊತ್ತಿರ್ತದೆ. ಹಾಗಾಗಿ ಕೆಲವು ಭಕ್ತರು ಊದುಬತ್ತಿನೋ ಕರ್ಪೂರನೋ ಅಥವಾ ಎಣ್ಣೆ ಬತ್ತಿಯನ್ನು ಹಣ್ಣು ಕಾಯಿಯನ್ನು ಹೂವನ್ನು ತೆಗೆದುಕೊಂಡು ಹೋಗ್ಬೇಕು, ಬರೀ ಕೈಲಿ ಎಂದೂ ಕೂಡ ದೇವ್ರ ದರ್ಶನಕ್ಕೆ ಹೋಗ್ಬಾರ್ದು ಅನ್ನುವಂಥದ್ದು. ಹಾಗೆ ಆತ ವಿಚಾರ ಮಾಡಿದ, ನಾನು ಬರೀ ಕೈಲಿ ಹೊರಟಿದ್ದೀನಿ, ಮತ್ತು ದೇವ್ರ ದರ್ಶನಕ್ಕೆ ಹೋಗೋ ಕಾಲಕ್ಕೆ ಒಂದಿಷ್ಟು ಹತ್ತಿ ತಗೊಂಡು ಹೋಗೋಣ, ದೀಪಕ್ಕೆ ದೀಪ ಹಚ್ಚಕಾಲ ಬರ್ತದೆ ಅಂತ ತಿಳ್ಕೊಂಡು ಹತ್ತಿ ಹೊಲಕ್ಕೆ ಹೋದ. ಹತ್ತಿ ಹೊಲಕ್ಕೆ ಹೋಗಿ ಹತ್ತಿ ಬಿಡಿಸ್ಲಿಕ್ಕತ್ತಿದ. ಆತ ಬಿಡಿಸ್ತಾ ಬಿಡಿಸ್ತಾ ಅದು ಹತ್ತಿ ಎಷ್ಟಾಯ್ತು ಅಂತ ಕೇಳಿದ್ರೆ, ಬರೋಬ್ಬರಿ ಒಂದು ಕ್ವಿಂಟಲ್ ಹತ್ತಿ ಆಯ್ತು.
ಒಂದು ಕ್ವಿಂಟಲ್ ಹತ್ತಿ ಆಯ್ತು. ಅವನ ಮನಸ್ಸಿನಲ್ಲಿ ಬಂತು, ಹೌದು ನಾನು ಒಂದು ಕ್ವಿಂಟಲ್ ಹತ್ತಿ ಬಿಡಿಸ್ಬಿಟ್ಟಿದ್ದೀನಿ, ಭಗವಂತನಿಗೆ ಎರಡು ಬತ್ತಿ ಬೇಕಾಗಿದೆ, ಮತ್ತು ಇಷ್ಟು ಹತ್ತಿ ಏನ್ ಮಾಡೋದು ಅಂತ ತಿಳ್ಕೊಂಡು ಆತ ಏನ್ ಮಾಡಿದ್ರೆ ಆ ಹತ್ತಿ ಗಂಟನ್ನು ತಗೊಂಡು ಮಾರ್ಕೆಟಿಗೆ ಹೋದ. ಮಾರ್ಕೆಟಿಗೆ ಹೋಗಿ ಒಂದು ಹತ್ತಿ ಗಂಟು ಒಂದು ಕ್ವಿಂಟಲ್ ಇತ್ತು, ಆ ಕ್ವಿಂಟಲ್ ಹತ್ತಿ ಆ ಮಾರ್ಕೆಟಿಗೆ ಕೊಟ್ಟ. ಅದರಿಂದ ಸುಮಾರು ಐದಾರು ಸಾವಿರ ರೂಪಾಯಿ ದುಡ್ಡು ಬಂತದು. ಆಗ ಆತನ ಮನಸ್ಸಿನಲ್ಲಿ ಬಂದಿದ್ದೇನಂತ ಕೇಳಿದ್ರೆ, ಬರೇ ಹತ್ತಿ ಒಯ್ದ್ರೆ ಸಾಲದು, ಹತ್ತಿ ಏನ್ ಬೇಕಾಗತ್ತೆ, ಎಣ್ಣೆ ಬೇಕಾಗತ್ತೆ, ಎಣ್ಣೆ ತಗೊಳ್ಬೇಕಂತ ತಿಳ್ಕೊಂಡು ಎಣ್ಣೆ ಅಂಗಡಿಗೆ ಹೋದ. ಎಣ್ಣೆ ಅಂಗಡಿಗೆ ಹೋಗಿ ಅಲ್ಲಿ ಆ ಐದು ಆರು ಸಾವಿರ ರೂಪಾಯಿ ಕೊಟ್ಟ. ಆರು ಸಾವಿರ ರೂಪಾಯಿಗೆ ಎಷ್ಟು ಎಣ್ಣೆ ಬರಬೇಕಾಗಿತ್ತು ಅಷ್ಟು ಎಣ್ಣೆ ಡಬ್ಬಗಳು ಬಂದ್ಬಿಟ್ಟು. ಆ ಎಣ್ಣೆ ಡಬ್ಬ ತಗೊಂಡು ಆತ ಏನ್ ಮನಸ್ಸಿನಲ್ಲಿ ಬಂತು ಅಂದ್ರೆ, ಇಷ್ಟು ಎಣ್ಣೆ ಭಗವಂತನಿಗೆ ಬೇಕಾಗೋಲ್ಲ, ಆತನಿಗೆ ಒಂದು ಐದು ಹತ್ತು ಗ್ರಾಮ್ ಅಷ್ಟೇ ಎಣ್ಣೆ ಬೇಕಾಗತ್ತೆ, ಅದನ್ನೇನ್ ಮಾಡ್ಬೇಕು ಅಂತ ತಿಳ್ಕೊಂಡು ಆ ಎಣ್ಣೆಯನ್ನು ಮಾರಕ್ ಪ್ರಾರಂಭ ಮಾಡಿದ. ಸುಮಾರು ಆರು ಸಾವಿರ ರೂಪಾಯಿ ಅಂದ್ರೆ ಒಂದು ಐದು ಆರು ಡಬ್ಬ ಎಣ್ಣೆ ಬಂದಿರಬೇಕು. ಆ ಎಣ್ಣೆ ವ್ಯಾಪಾರದಿಂದ ಸುಮಾರು ಒಂದು ಹತ್ತು ಸಾವಿರ ರೂಪಾಯಿ ಬಂತು. ಎಣ್ಣೆ ಬಂದ ಬಳಿಕ ಹತ್ತು ಸಾವಿರ ರೂಪಾಯಿ ಬಂತು. ಇಷ್ಟು ದುಡ್ಡು ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದಾಗ ಮಕ್ಕಳಿಗೆ ಏನಾದ್ರೂ ಒಂದು ತಗೊಂಡು ಹೋಗೋಣ ಅಂತ ತಿಳ್ಕೊಂಡು ಬಟ್ಟೆ ಅಂಗಡಿಗೆ ಹೋದ. ಬಟ್ಟೆ ವ್ಯಾಪಾರ ಮಾಡ್ಕೊಂಡ. ಅಷ್ಟೊತ್ತಿಗೆ ಸಾಯಂಕಾಲ ಆಯ್ತು. ಸೀದಾ ಆ ಬಟ್ಟೆ ಮನೆಗೆ ಬೇಕಾದಂಥ ಬಟ್ಟೆ ತಗೊಂಡು ಮನೆಗೆ ಹೋದ. ಆಗ ಅವರಿಗೆ ಆಲೋಚನೆ ಬಂತು, ಹೌದು ನಾನು ಎಲ್ಲಿಗೆ ಹೋಗಿದ್ದೆ, ಎಲ್ಲಿ ಬಂದೆ, ಏನ್ ಮಾಡಿದೆ ಅಂತ ತಿಳ್ಕೊಂಡು ಆಲೋಚನೆ ಮಾಡೋಷ್ಟರಲ್ಲಿ ಸಮಯನೇ ಮುಗಿದೋಗಿತ್ತು. ಆದ್ರೆ ಉದ್ದೇಶ ಏನಿತ್ತು ಅಂತ ಕೇಳಿದ್ರೆ, ಆತ ಯಾವ ಉದ್ದೇಶಕ್ಕಾಗಿ ದೇವಸ್ಥಾನಕ್ಕೆ ಹೋಗಿದ್ದ, ಆ ಉದ್ದೇಶವನ್ನು ಈಡೇರಿಸಿಕೊಳ್ಳಕ್ಕೆ ಅಸಮರ್ಥನಾದ ಅನ್ನುವಂತಹದ್ದು ಈ ಮಾತಿನ ಉದ್ದೇಶ. ಈ ಮಾತು ಯಾರಿಗೆ ಅನ್ವಯಿಸ್ತವೆ ಅನ್ನುವಂತಹದ್ದು ಪ್ರಮುಖವಾದ ವಿಚಾರ ಈ ಸಭೆಯಲ್ಲಿ ನೀವು ಮಾಡಬೇಕಾಗಿದೆ. ನೀವು ಬಂದಿರುವುದಾದರೂ ಯಾತಕ್ಕಾಗಿ, ನೀವು ಯಾರು ಹಂಗ ಸುಮ್ಮನೆ ಬಂದಿರೇನು ಅಂತ ಪ್ರಶ್ನೆ ಮಾಡ್ಕೊಡ್ರಿ.
ನಿಮ್ಮ ಮನಸ್ಸಿನಾಗ ಬರ್ತದೆ, ಹೌದು ನಾವು ಸುಮ್ಮನೆ ಬಂದಿಲ್ಲ, ಮತ್ತೆ ಎದಕ್ಕೆ ಬಂದೀವಿ ಅಂತ ಆಲೋಚನೆ ಮಾಡಿದ್ರೆ, ಒಂದು ಅಮ್ಮನ ಮರದ ದರ್ಶನ ಮಾಡ್ಕೊಳ್ಳೋದು, ಮತ್ತೊಂದು ಈ ಕಾರ್ಯಕ್ರಮ ಕೂತ್ಕೊಂಡು ಗುರುಗಳ ಆಶೀರ್ವಚನ ಕೇಳೋದು, ಆಮೇಲೆ ಕಮಿಟಿಯವರು ಕೊಡುವಂತಹ ಏನು ಅಮ್ಮನ ಪ್ರಸಾದವನ್ನ ತೆಗೆದುಕೊಂಡು ಹೋಗುವ ಉದ್ದೇಶಕ್ಕಾಗಿ ಬಂದಿರೋದು. ಆದ್ರೆ ಬಂದಿರೋದು ಮುಖ್ಯ ಉದ್ದೇಶ ಆ ದೇವರ ದೇವಿಯ ದರ್ಶನ, ಗುರುಗಳ ಆಶೀರ್ವಚನ. ಅವೆರಡು ಪಡ್ಕೊಳ್ಳಾರ್ದನ ಹೆಂಗ್ ಬಂದಿದ್ಯೋ ಹಂಗ ವಾಪಸ್ ಹೋದ್ರೆ ಆಮೇಲೆ ಏನನ್ನ ಸಾಧಿಸ್ಬೇಕು ಅನ್ನುವಂತಹದ್ದು ಏನು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಇವಾಗ ಚಪ್ಪಾಳೆ ತಟ್ರಿ. ಯಾಕಂತ ಕೇಳಿದ್ರೆ ಇದು ಆಲೋಚನೆ ಮಾಡಬೇಕಾಗಿರುವಂತ ಕಾಲ. ಇವತ್ತು ನಾವು ಯಾವ ಉದ್ದೇಶಕ್ಕಾಗಿ ಈ ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಬಂದಿದ್ದೇವೆ, ಈ ಉದ್ದೇಶದ ಫಲಗಳನ್ನು ನಾವು ಪಡೆದುಕೊಳ್ಳದೆ ಹೋದ್ರೆ, ಹೆಂಗ್ ಬಂದಿದ್ಯೋ ಹಂಗ ಹೋದ್ರೆ ಆ ಭಗವಂತನಿಗೆ ಒಂದು ರೀತಿಯ ಅಪಮಾನ ಮಾಡಿದಂತೆ. ಯಾಕಂತ ಕೇಳಿದ್ರೆ ಈ ಮನುಷ್ಯ ಜನ್ಮ ಅನ್ನುವಂತಹದ್ದು ಪರಮಾತ್ಮ ಕೊಟ್ಟಿರುವಂತಹ ಒಂದು ಕೊಡುಗೆ.
ಅಣ್ಣ ಅಣ್ಣ ಅಣ್ಣ.
ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾಗ, ಉದಾಹರಣೆಗೆ ಇಲ್ಲೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥವರಿಗೆ ಗುರುಗಳು ಅವರಿಗೆ ಸನ್ಮಾನ ನಮ್ಮ ಕಮಿಟಿಯವರು ಮಾಡಿಸಿದ ಗುರುಗಳ ಕಡೆಯಿಂದ. ಆ ಸನ್ಮಾನ ಮಾಡಿರುವಂತ ವಸ್ತುಗಳನ್ನ ಇಲ್ಲೇ ಬಿಟ್ಟು ಹೋಗ್ತಾರೇನೋ? ಇಲ್ಲ. ಆ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಒಳ್ಳೆಯ ಸ್ಥಾನದಲ್ಲಿರ್ತಾರೆ. ಮತ್ತೆ ಅವೆಲ್ಲ ಸ್ಮಾರಕ ಸ್ಮರಣಿಕೆಗಳನ್ನ ಒಂದು ಶೋಕೇಸ್ನಲ್ಲಿಟ್ಟು ಅದನ್ನು ಸುಂದರವಾಗಿ ಕಾಣುವಂತೆ ಮಾಡ್ತಾರೆ. ಇನ್ನು ನಿಮ್ಮ ಮನೆಗೆ ಬಂದಂತ ಬೀಗರು ನಿಮಗೆ ಒಳ್ಳೆಯ ಆಭರಣ, ಉಂಗುರನೋ ರೇಷ್ಮೆ ಬಟ್ಟೆನೋ ಒಳ್ಳೊಳ್ಳೆ ವಸ್ತುಗಳನ್ನು ಕೊಟ್ಟಿರ್ತಾರೆ. ಆ ವಸ್ತುಗಳನ್ನು ನೀವೇನ್ ಮಾಡ್ತೀರಿ? ಬಂಗಾರ ಬೆಳ್ಳಿ ಆದ್ರೆ ಟ್ರೆಜರಿಯಾಗಿ ಇಟ್ಟಿರ್ತೀರಿ. ಇನ್ನು ಬಟ್ಟೆ ಬರೀ ಇತ್ತಂದ್ರೆ ಹಂಗ ಹೊರಗ ಇಟ್ಟಿರ್ತೀರಿ. ಬೆಲೆ ಬಾಳುವಂತ ವಸ್ತುಗಳನ್ನ ಅತ್ಯಂತ ಜಾಗರೂಕತೆಯಿಂದ ಅವುಗಳನ್ನ ಸಂರಕ್ಷಣೆ ಮಾಡ್ತೀರಿ. ಹಾಗೆ ಈ ಮನುಷ್ಯ ಜನ್ಮ ಅನ್ನುವಂತಹದ್ದನ್ನ ಪರಮಾತ್ಮ ಕೊಡುಗೆಯಾಗಿ ನಮಗೆ ಕೊಟ್ಟಿದ್ದಾನೆ. ಈ ಕೊಡುಗೆಯಾಗಿ ಕೊಟ್ಟಿರತಕ್ಕಂಥ ಈ ಮನುಷ್ಯ ಜನ್ಮವನ್ನ ನಾವೆಲ್ಲ ಸದುಪಯೋಗ ಮಾಡಿಕೊಂಡ್ರೆ ಮಾತ್ರ ಪರಮಾತ್ಮನಿಗೆ ಪ್ರೀತಿ ಆಗೋದು. ಇಲ್ಲದೆ ಹೋದ್ರೆ ಪರಮಾತ್ಮನಿಗೆ ಬೇಸರ ಆಗ್ತದೆ. ಇವು ಏನು ಏನ್ ಜನ್ಮ ಕೊಟ್ಟರೆ ಉಪಯೋಗ ಇಲ್ಲ, ಎಷ್ಟು ಜನ್ಮ ಕೊಟ್ಟು ಈ ಮನುಷ್ಯ ಜನ್ಮಕ್ಕೆ ಪರಿವರ್ತನೆ ಮಾಡ್ಯಾನ ಅಂತ ಕೇಳಿದ್ರೆ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳನ್ನು ಕಳೆದ ಬಳಿಕ ಕೊನೆಯ ಜನ್ಮ ಎಂಬತ್ನಾಲ್ಕನೇ ಲಕ್ಷದ ಜನ್ಮ ಈ ಮನುಷ್ಯ ಜನ್ಮ. ಇಷ್ಟು ಜನ್ಮದ ಬಳಿಕ ಮನುಷ್ಯನಾಗಿ ಪರಿವರ್ತಿಸಿ ಈ ಮನುಷ್ಯನಿಗೆ ಎಲ್ಲ ರೀತಿಯ ಸುವ್ಯವಸ್ಥಿತವಾಗಿರುವಂತಹ ಅಂಗಾಂಗಗಳನ್ನ ಕೊಟ್ಟು ಈ ಮನುಷ್ಯನಿಗೆ ಬೇಕಾಗಿರುವಂತಹ ಎಲ್ಲ ಸಂಪತ್ತನ್ನು ಕೊಟ್ಟು ಕಳಿಸಿದ್ದಾರೆ. ಎಷ್ಟು ರೀತಿಯ ಸಂಪತ್ತು ಕೊಟ್ಟಿದ್ದಾನೆ ಅಂತ ಕೇಳಿದ್ರೆ ಐದು ಪ್ರಕಾರವಾಗಿರುವಂತಹ ಭೌತಿಕ ಸಂಪತ್ತನ್ನು ಭಗವಂತ ಕೊಟ್ಟಿದ್ದಾನೆ. ಯಾವ ಸಂಪತ್ತು? ಐದು ಭೌತಿಕ ಸಂಪತ್ತು ಅಂದ್ರೆ ಭೂಮಿ ಅನ್ನುವಂತಹದ್ದು ಒಂದು ಸಂಪತ್ತು, ನೀರು ಅನ್ನುವಂತಹದ್ದು ಒಂದು ಸಂಪತ್ತು, ಗಾಳಿ ಅನ್ನುವಂತಹದ್ದು ಒಂದು ಸಂಪತ್ತು, ಆಕಾಶ ಅನ್ನುವಂತಹದ್ದು ಒಂದು ಸಂಪತ್ತು, ವಾಯು, ಗಾಳಿ, ಅನಿಲ ಇವೆಲ್ಲವೂ ಭಗವಂತನ ಐದು ಕೊಡುಗೆಗಳು. ಈ ಐದು ಸಂಪತ್ತನ್ನು ನಮ್ಮ ಸುಖಕ್ಕಾಗಿ ಕೊಟ್ಟಿದ್ದಾನೆ ಭಗವಂತ. ಅವುಗಳನ್ನು ಯಥೇಚ್ಛವಾಗಿ ಬಳಸಿಕೊಂಡು ಸುಖವಾಗಿರ್ರಿ, ಏನಾದರೂ ಜೀವನದಲ್ಲಿ ಸಾಧನೆ ಮಾಡಿಕೊಂಡು ಕೃತಾರ್ಥರಾಗ್ರಿ ಅನ್ನುವಂತಹ ಉದ್ದೇಶದಿಂದ ಈ ಮಾನವ ಜನ್ಮವನ್ನು ಪರಮಾತ್ಮ ಕೊಟ್ಟು ಕಳಿಸಿದ್ದಾನೆ. ಅದಕ್ಕಾಗಿ ಅಕ್ಕ ಮಹಾದೇವಿ ವಚನದಲ್ಲಿ ಹೇಳ್ತಾಳೆ, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಬಂದೆ ಬಂದೆ, ಬಾರದ ಭವಂಗಳನ್ನು ಉಂಡೆ ಉಂಡೆ, ಹಿಂದಣ ಜನ್ಮದಲ್ಲಿ ಏನಾದರಾಗಲಿ ಮುಂದಣ ಜನ್ಮದಲ್ಲಿ ಕರುಣಿಸಿ ಕಾಯುವ ಚೆನ್ನಮಲ್ಲಿಕಾರ್ಜುನ. ಎಂಬತ್ನಾಲ್ಕು ಲಕ್ಷ ಜನ್ಮದಲ್ಲಿ ನಾನು ಬಂದಿದ್ದೀನಿ, ಹಿಂದಿನ ಜನ್ಮದಲ್ಲಿ ಏನಾರಾಗ್ಲಿ ಮುಂದಿನ ಜನ್ಮದಲ್ಲಿ ಈ ಜನ್ಮದಲ್ಲಿ ನನಗೆ ಕರುಣಿಸಿ ಕಾಪಾಡು ಚೆನ್ನಮಲ್ಲಿಕಾರ್ಜುನ. ಅಂದ್ರೆ ಇದೇ ಜನ್ಮಕ್ಕೆ ಸಾರ್ಥಕ ಮಾಡ್ಕೊಳ್ಬೇಕು. ಈ ಜನ್ಮದಲ್ಲಿ ನಾನು ಸಾರ್ಥಕ ಮಾಡಿಕೊಳ್ಳದೆ ಹೋದರೆ ಯಾವ ಉದ್ದೇಶಕ್ಕಾಗಿ ನಾನು ಹುಟ್ಟಿ ಬಂದಿದ್ದೀನೋ ಆ ಉದ್ದೇಶದ ಫಲಗಳನ್ನು ಪಾಡಲಿಕ್ಕೆ ನಾನು ಅಸಮರ್ಥನಾಗಿರ್ತೀನಿ ಅನ್ನುವಂಥದ್ದು. ಹಾಗಾಗಿ ಬದುಕು ಬಹಳ ಸುಂದರವಾಗಿರುವಂತಹದ್ದು. ಈ ಬದುಕು ಸುಂದರವಾಗಿರುವಂತಹ ಬದುಕನ್ನು ಸಾರ್ಥಕ ಮಾಡಿಕೊಳ್ಳುವ ಮಾಡಿಕೊಂಡ್ರೆ ಮಾತ್ರ ಜೀವನದಲ್ಲಿ ಧನ್ಯತೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಶಂಕರಾಚಾರ್ಯರು ಹೇಳ್ತಾರೆ, ಡಿ ವಿ ಜಿ ಅವರು ಹೇಳ್ತಾರೆ, ಏನೆಲ್ಲ ನಿಮಗೆ ಬದುಕಿಗೆ ಬೇಕಾಗಿರುವಂತಹ ಆದರ್ಶದ ವಿಚಾರಗಳನ್ನು ಹೇಳ್ತಾರೆ. ಆ ಆದರ್ಶದ ವಿಚಾರಗಳು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಅಂಶಗಳು. ನಾವು ಸಾಮಾನ್ಯವಾಗಿ ಮಠಕ್ಕೆ ಬರುವಂಥವ್ರಲ್ಲಿ ಬಹಳ ಜನ ಹೇಳ್ತಿರ್ತಾರೆ, ಅನೇಕ ರೀತಿಯ ಸಮಸ್ಯೆಗಳನ್ನು ಗುರುಗಳ ಮುಂದೆ ಹೇಳ್ಕೊಳ್ತಾರೆ. ಯಾರನ್ನ ಕೇಳಿದ್ರು ಕೂಡ ಅವ್ರು ಹೇಳೋದು ಒಂದೇ, ಏನ್ ಚೆನ್ನಾಗಿದ್ದೀರಿ ಅಂತ ಕೇಳಿದ್ರೆ, ಇಲ್ಲ ಬುದ್ಧಿ, ಆ ಸಮಸ್ಯೆಯಿಂದ ನಾವು ಕಾಡ್ತಾ ನಮಗೆ ಕಾಡ್ತಾ ಇದೆ, ನಮಗೆ ಮಕ್ಕಳು ಸಮಸ್ಯೆ ಮಾಡ್ತಾರೆ, ನಮಗೆ ಸೊಸೆಯಂದಿರು ಸಮಸ್ಯೆ ಮಾಡ್ತಾರೆ, ಮತ್ತು ಗಂಡಂದಿರು ಸಮಸ್ಯೆ ಮಾಡ್ತಾರೆ. ಹೀಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಹೊತ್ಕೊಂಡು ನಾವು ಮನೆಗೆ ಬರ್ತೀವಿ, ಮಠಕ್ಕೆ ಬರ್ತೀರಿ ಅಂತಂದ ಬಳಿಕ ಆ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂತಹದ್ದನ್ನು ಪಡ್ಕೊಂಡು ಹೋದ್ರೆ ಮಾತ್ರ ಏನಾದರೂ ಸಹ ಬದಲಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗಾಗಿ ಡಿ ವಿ ಜಿಯವರು ಹೇಳುವ ಹಾಗೆ ಸಮಯ ಬಹಳ ಆಗಿದೆ ಅಂತ ತಿಳ್ಕೊಂಡು ನಾನೇನು ಗಂಟೆಗಟ್ಟಲೆ ಮಾತಾಡೋಂಗಿಲ್ಲ. ಗಂಟೆಗಟ್ಟಲೆ ಮಾತಾಡಿದ್ರೆ ನೀವು ಕುಂತ್ಕೊಳ್ಳಲ್ಲ ಅನ್ನೋದು ಕೂಡ ಖಾತ್ರಿ ಐತಿ. ಆದ್ರೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿರುವಂತ ಅನಿವಾರ್ಯತೆ ಕೂಡ ಇರ್ತದೆ. ಯಾಕಂದ್ರೆ ಗುರುಗಳು ಅಂತಂದ್ರೆ ಏನಾದ್ರು ಮಾಡಿ ಭಕ್ತರನ್ನ ಉದ್ಧಾರ ಮಾಡಬೇಕು, ಭಕ್ತನಿಗೆ ಒಳ್ಳೆಯ ದಾರಿಯನ್ನು ತೋರಿಸ್ಬೇಕು ಅನ್ನುವಂಥದ್ದು. ಡಿ ವಿ ಜಿಯವರು ಹೇಳ್ತಾರೆ, ಕುಸುಮ ಸಕಲೆಯಂ ಹಿಸುಕದೆಯ ಮೂಸದನು, ಹಿಸುಕಿದರೆ ಕಟುಕೆಂಬು ನರಲೋಕ ಅದರೋಲೆ, ಗಸಿಯ ಕಲಕದೆ ಕೊಳದ ಮೇಲ್ ತಿಳಿಯ ಕುಡಿದ ನಡೆ, ಹಗುರ ಹಸನದಿ ಬಾಳು ಮಂಕುತಿಮ್ಮ, ಹಗುರ ಹಸನದಿ ಬಾಳು ಮಂಕುತಿಮ್ಮ. ಈ ಬದುಕು ಅನ್ನುವಂತಹದ್ದು ಸುಂದರವಾದ ಗುಲಾಬಿ ಹೂವಿಗೆ ಹೋಲ್ತಾರೆ. ಸಾಮಾನ್ಯವಾಗಿ ತಾಯಂದ್ರಿಗೆ ಗುಲಾಬಿ ಹೂವು ಅಂದ್ರೆ ಬಹಳ ಪ್ರೀತಿ. ಗುಲಾಬಿ ಹೂ ತಗೊಂಡು ಸಿಕ್ಕ ಕೈ ಸಿಕ್ಕೊಳ್ಳಿ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ಅದು ತಗೊಂಡು ಆ ಕಡೆ ಎಲ್ಲರೂ ಟೇಬಲ್ ಮೇಲೆ ಇಡ್ತೀರ? ಇಲ್ಲಲ್ಲ? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ ಹೇಳಿ ಸ್ವಲ್ಪ ಕಿವಿ ಕೇಳ್ಸಂಗಲ್ಲ, ತಲೆಯಾಗ ಮುಡ್ಕೊಳ್ತೀರಲ್ಲ. ಆದ್ರೆ ಗುಲಾಬಿ ಹೂವು ಅನ್ನುವಂತಹದ್ದು ಎಲ್ಲರಿಗೂ ಪ್ರೀತಿಯ ವಸ್ತು ಅನ್ನುವಂಥದ್ದು. ನೋಡ್ಲಿಕ್ಕೆ ಕೂಡ, ಎಲ್ಲರೂ ನೋಡ್ಲಿಕ್ಕೆ ಕೂಡ ಅದು ಸುಂದರವಾಗಿ ಕಾಣುವಂತ ವಸ್ತು, ಅಷ್ಟೇ ಸುವಾಸನೆಯಿಂದ ಕೂಡಿಕೊಂಡಿರುವಂತಹ ವಸ್ತು. ಅದು ಅನೇಕ ರೀತಿಯ ಆಯುರ್ವೇದ ಔಷಧೀಯ ಗುಣವನ್ನು ಹೊಂದಿರುವಂತಹ ವಸ್ತು ಅದು. ಗುಲ್ಕಂದ ಅಂತವಲ್ಲ, ಗುಲಾಬ್ ಕಾ ಗುಲ್ಕಂದ ಅಂತಂತೀವಿ. ಆ ಗುಲಾಬಿಯ ಗುಲ್ಕಂದವನ್ನ ಎಲ್ಲರೂ ತಗೊಂಡು ಅದನ್ನ ತಿಂದ್ರೆ ಬಾಯಿ ಘಮ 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 ಅನಿಸ್ತದೆ. ಅಂತಹ ಗುಣ ಹೊಂದಿರುವಂತಹ ಗುಲಾಬಿ ಹೂವು ಅನೇಕ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಂಡ್ರೆ ಆ ಹೂವಿಗೆ ಒಂದು ಗೌರವ ಬರ್ತದೆ ಅನ್ನುವಂಥದ್ದು.
ಸಾಕು ಸಾಕು, ಆಗತ್ತೆ ಆಗತ್ತೆ.
ಒಂದ್ ವೇಳೆ ಆ ಹೂವನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಾದನ್ನ ಕೈಯಾಗ ತಗೊಂಡು ಚೆನ್ನಾಗಿ ಕಿವಿಸ್ಬಿಟ್ಟು ಬಿಸಾಕಿದ್ರೆ ಏನಾಗ್ತದ? ಏನಾಗುತ್ತೆ? ಸೌಂದರ್ಯ ಹಾಳಾಗ್ತದೆ, ಅದರ ಮಾಧುರ್ಯತೆ ಹಾಳಾಗ್ತದೆ, ಅದರಿಂದ ದುರ್ಗಂಧ ಪ್ರಾಪ್ತಿ ಆಗ್ತದೆ, ನೋಡ್ಲಿಕ್ಕೆ ಕೂಡ ಅಸಹ್ಯ ಆಗ್ತದೆ, ಪರಿಸರನು ಕೂಡ ಹಾಳಾಗ್ತದೆ. ಹಾಗೆ ಈ ಸುಂದರವಾಗಿರುವಂತಹ ಗುಲಾಬಿ ಹೂ ಹೂವಿನೋಪಾದಿಯಲ್ಲಿ ಬದುಕು ಅನ್ನುವಂಥ ಒಂದಿರೋದು. ಈ ಸುಂದರವಾಗಿರುವಂತಹ ಗುಲಾಬಿಯೋಪಾದಿಯಲ್ಲಿರುವಂತಹ ಈ ಬದುಕನ್ನು ಅತ್ಯಂತ ಜೋಪಾನವಾಗಿ ಸುರಕ್ಷಿತವಾಗಿ ಅದನ್ನು ಬಳಸ್ಕೊಳ್ಬೇಕು ಅನ್ನುವಂಥದ್ದು. ಹಾಗೆ ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ ಹೇಗಿರ್ಬೇಕು ಅನ್ನೋದನ್ನ ಹೇಳಿದ್ರು. ಗಸಿಯ ಕಲಕದೆ ಕೊಳದ ಮೇಲ್ ತಿಳಿಯ ಕುಡಿದು ನಡೆ. ಕೊಳದೊಳಗ ಶುಭ್ರವಾಗಿರುವಂತಹ ಒಳ್ಳೆ ರುಚಿಯಾಗಿರುವಂತಹ ನೀರು ಕಾಣ್ತಾ ಇದೆ ಅಂತಂದ್ರೆ ನೀವೆಲ್ಲರೂ ಫಿಲ್ಟರ್ ನೀರು ಕುಡಿತೀರಿ.
ಬೇರೆದಾಕ, ಬೇರೆ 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 ಪಿನ್ನಿಗೆ ಹಾಕು.
ಇವಾಗ ಮೊದಲೆಲ್ಲ ಹೆಂಗ್ ಬೇಕಾದ್ರೆ ಹಂಗ ನೀರು ಕುಡಿತಿದ್ರು ನೀವು, ನಳದಾಗ ಬರ್ತಕ್ಕಂಥ ನೀರು ಕುಡಿತಾ ಇದ್ರಿ. ಅವು ಅವುಗಳ ಬಗ್ಗೆ ಯಾವುದೇ ರೀತಿಯಾಗಿರುವಂತ ಆಲೋಚನೆ ಇರ್ತಾ ಇದ್ದಿಲ್ಲ. ಇವಾಗ ಆ ನೀರು ಕುಡ್ರಿ ಅಂತಂದ್ರೆ ಕನಸಿನಾಗ ಕೂಡ ಅದನ್ನ ತಿರಸ್ಕಾರ ಮಾಡ್ತೀರಿ. ನಿಮ್ಗೆಲ್ಲ ಎಂತ ನೀರು ಬೇಕಾಗಿದೆ?
ಫಿಲ್ಟರ್ ನೀರು ಬೇಕಾಗಿದೆ. ಹಾಗೆ ಶು ಶುಭ್ರವಾಗಿರುವಂತಹ, ಶುಚಿಯಾಗಿರುವಂತಹ, ರುಚಿಯಾಗಿರುವಂತಹ ನೀರನ್ನ ಅದನ್ನು ಕುಡಿದ್ರೆ ಮಾತ್ರ ನನ್ನ ಆರೋಗ್ಯ ಚೆನ್ನಾಗಿರ್ತದೆ. ಆ ಕೊಳದೊಳಗಿರುವಂತಹ ಕೆಳಗ ತಳದಲ್ಲಿ ರಾಡಿ ಇರ್ತದೆ, ಅದನ್ನ ಕುಡಿಲಾರ್ದನ, ತಿಳಿಯಾದ ನೀರು ಕುಡಿಲಾರ್ದನ ಒಂದು ಕೋಲ್ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಕುಡ್ಲಿಕ್ಕೆ ಹೋದ್ರೆ ಅದರಿಂದ ನೋಡ್ಲಿಕ್ಕೆ ಕೂಡ ಅಶುಚಿ ಆಗ್ತದೆ. ಆ ನೀರು ಕುಡಿದ್ರೆ ಆರೋಗ್ಯ ಹಾಳಾಗ್ತದೆ. ಹೇಗೋ ಹಾಗೆ ಈ ಬದುಕು ಅನ್ನುವಂತಹದ್ದು ಸುಂದರವಾಗಿರುವಂತಹ, ಶುಭ್ರವಾಗಿರುವಂತಹ, ಮಾಲಿನ್ಯರಹಿತವಾಗಿರುವಂತಹ, ಶುಚಿಯಾಗಿರುವಂತಹ, ರುಚಿಯಾಗಿರುವಂತಹ ನೀರಿನೋಪಾದಿಯಲ್ಲಿ ಈ ಬದುಕಿರ್ತದೆ. ಈ ಬದುಕನ್ನು ಸಾರ್ಥಕ ಮಾಡಿಕೊಂಡು ಬದುಕನ್ನ ಯಶಸ್ವಿಯಾಗಿ ಮಾಡ್ಕೊಳ್ಬೇಕು. ಹಾಗೆ ಮಾಡ್ಕೊಂಡ್ರೆ ಸುಂದರವಾದ ಗುಲಾಬಿಯನ್ನು ಹೇಗೆ ಜೋಪಾನ ಮಾಡಿ ಮಾಡ್ಕೊಂಡು ಅದನ್ನು ಬಳಸ್ಕೊಳ್ಬೇಕು, ಶುಭ್ರವಾಗಿರುವಂತಹ ನೀರನ್ನು ಕುಡಿದ್ರೆ ಹೇಗೆ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ಹಾಗೆ ನೀನು ಅದನ್ನು ಬಳಸ್ಕೊಂಡ್ರೆ ಹಗುರ ಹಸನದಿ ಬಾಳು ಮಂಕುತಿಮ್ಮ. ಬಾಳು ಅನ್ನುವಂಥದ್ದು ಹಗುರವಾಗಿರ್ತದೆ, ಹಸನವಾಗಿರ್ತದೆ. ಆ ರೀತಿ ಆಗಿರುವಂಥ ಬದುಕನ್ನು ನಾನು ಕಟ್ಕೊಂಡು ಹೋದ್ರೆ ಬದುಕು ಸುಂದರವಾಗಿರ್ತದೆ ಅನ್ನುವಂಥ. ಅದಕ್ಕಾಗಿ ನಾವೆಲ್ಲರೂ ಜೀವನದಲ್ಲಿ ಏನಾದರೂ ಒಂದು ಗುರಿ ಇಟ್ಕೊಂಡು ಆ ಗುರಿ ಮುಟ್ಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಗುರಿ ಇಲ್ಲದ ಜೀವನ ನಾವಿಕನಿಲ್ಲದ ನೌಕೆಯಂತಾಗ್ತದೆ ಅನ್ನುವಂತಹದನ್ನು ನಾವೆಲ್ಲ ತಿಳ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಒಂದು ಗುರಿ ಇರಬೇಕು. ಹೇಗಿರ್ಬೇಕು ಅಂತ ಕೇಳಿದ್ರೆ, ಒಂದು ಇರುವೆ ತನ್ನ ಬದುಕನ್ನು ಕಟ್ಕೊಳ್ಳೋ ಸಲುವಾಗಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತದೆ. ಏನು ಕೂಡ ಅದಕ್ಕೆ ಗೊತ್ತಿಲ್ಲ ಅಂತ ನಾವು ಭಾವಿಸ್ಕೊಂಡಿರ್ತೀವೋ, ನಿರಂತರವಾಗಿ ಪ್ರತಿ ಕ್ಷಣವನ್ನು ಕೂಡ ಅದು ಎಂದೂ ಕೂಡ ನಿದ್ದೆನೆ ಮಾಡೋದಿಲ್ಲ. ನಿದ್ದೆ ಮಾಡಿದ್ ನೋಡಿದ್ರೆ ಇರುವೆ ನಿದ್ದೆ ಮಾಡಲಾರ್ದಷ್ಟು ಸಮಯ ಅದಕ್ಕೆ ಪುರ್ಸೊತ್ತಿರಲ್ಲ. ಅಷ್ಟು ಸಮಯವನ್ನು, ಇಪ್ಪತ್ನಾಲ್ಕು ಗಂಟೆ ಸಮಯವನ್ನು ಕೂಡ ಅದು ಬಳಸಿಕೊಂಡು ಬದುಕನ್ನ ಸಾರ್ಥಕ ಮಾಡಿಕೊಳ್ತದೆ ಒಂದು ಇರುವೆ. ಹಾಗೂ ಹಾಗೆ ನಮ್ಮ ಬದುಕು ಕೂಡ ಗುರಿ ಇಟ್ಕೊಂಡು ಮುಂದೆ ಸಾಗಿದ್ದಾದರೆ ಬದುಕು ಅನ್ನುವಂತಹದ್ದು ಸುಂದರವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ದಿಶೆಯಲ್ಲಿ ಅಮ್ಮನ ಮರದವರು, ಅಮ್ಮನ ಮರದ ಕಮಿಟಿಯವರು ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಅದಕ್ಕಾಗಿ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಚೆನ್ನೇಶ್ ಹೇಳಿದ, ಈ ಅಮ್ಮನ ಮರದ ಕಾರ್ಯಕ್ರಮ ಹ್ಯಾಂಗ್ ಪ್ರಾರಂಭ ಆಯ್ತು, ಇದಕ್ಕೆ ಯಾವ ಯಾವ ಗುರುಗಳ ಆಶೀರ್ವಾದ ಇದಕ್ಕೆ ಪ್ರೇರಕ ಶಕ್ತಿ ಆಯ್ತು, ಮತ್ತೆ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ರು ಅನ್ನುವಂಥದ್ದು. ಈಗಾಗಲೇ ಇಪ್ಪತ್ತೆರಡು ವರ್ಷಗಳನ್ನು ನಾವು ಬಳಸ್ಕೊಂಡಿದ್ದೀವಿ. ಇಪ್ಪತ್ತೆರಡು ವರ್ಷಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅನೇಕ ರೀತಿಯ ಗುರುಗಳನ್ನ ಕರೆಸ್ಕೊಂಡು ಬಂದಿದ್ದೀವಿ, ಮತ್ತೆ ಸಾಮೂಹಿಕ ವಿವಾಹಗಳನ್ನು ಮಾಡಿದ್ವಿ. ಹೀಗೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಕಲಾವಿದರನ್ನು ಕರೆಸಿದ್ವಿ, ಗಣ್ಯರನ್ನ ಕರೆಸಿದ್ವಿ, ಸಾಹಿತಿಗಳನ್ನ ಕರೆಸಿದ್ವಿ, ಎಲ್ಲರನ್ನ ಗೌರವಿಸಿದ್ವಿ. ಅದರ ಜೊತೆಗೆ ಸಾಮೂಹಿಕ ವಿವಾಹಗಳನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇಪ್ಪತ್ತು ಎರಡು ವರ್ಷಗಳಲ್ಲಿ ಎರಡು ವರ್ಷ ಮಾತ್ರ ಸಾಮೂಹಿಕ ವಿವಾಹಗಳು ನಡೆಯಲಿಲ್ಲ ಅನ್ನುವಂಥದ್ದನ್ನ ಹೇಳಿ. ಸಾಮೂಹಿಕ ವಿವಾಹಗಳು ನಡೆಯಲಿದ್ರೆ ಏನು ಚಿಂತೆ ಮಾಡಕ್ ಹೋಗ್ಬಾರ್ದು. ಇವತ್ತು ಈ ವೇದಿಕೆಯಲ್ಲಿ ನಿಮಗೊಂದು ಒಳ್ಳೆಯ ಸಲಹೆಯನ್ನು ಕೊಡ್ತೀವಿ. ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನು ಮಾಡಿ ಎಲ್ಲರಿಗೂ ಉಪಯೋಗ ಆಗ್ತದೆ. ಇವತ್ತು ನಿಮ್ಮ ಸಮಾಜದ ಬಾಂಧವರಾಗಿರುವಂಥ ದಾವಣಗೆರೆಯಿಂದ ಬಂದಿರತಕ್ಕಂಥ ಅವ್ರ ಹೆಸರು ತಿಪ್ಪೇಶಪ್ಪನವರು ನಿಮ್ಗೊಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ. ಅವರು ವಿಡಿಯೋದಲ್ಲಿ ನೋಡಿದೆ ಎಂಥ ವಸ್ತುಗಳನ್ನು ತಯಾರು ಮಾಡಿದ್ದಾರೆ ಅಂತಂದ್ರೆ, ಇವತ್ತೇನು ಯಾವುದು ಕಿನ್ನಾಳ ಗೊಂಬೆಗಳು ಎಷ್ಟು ಫೇಮಸ್ ಆಗಿದಾವೋ, ಚನ್ನಪಟ್ಟಣದ ಗೊಂಬೆಗಳು ಎಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾವೆ ನೋಡ್ರಿ. ಮೊನ್ನೆ ನಮ್ಮ ನರೇಂದ್ರ ಮೋದಿಯವರು ಚನ್ನಪಟ್ಟಣದ ಗೊಂಬೆಗಳನ್ನ ಹೊರದೇಶ, ಯಾಕಪ್ಪ ಅದಕ್ಕೆ ಹಶ್ವಾಗ್ತೇನಪ್ಪ ಹೇಳ್ಬಿಡೋದು. ಮತ್ತೆ ಮೋದಿಯವರು ನೋಡ್ರಿ, ಆ ಚನ್ನಪಟ್ಟಣದ ಗೊಂಬೆಗಳನ್ನು ತೆಗೆದುಕೊಂಡು ಹೋಗಿ ಆ ರಾಜ್ಯ ಆ ಆ ದೇಶದ ಆ ರಾಷ್ಟ್ರಪತಿಗೆ ಅವುಗಳನ್ನು ಉಡುಗೊರೆಯಾಗಿ ಕೊಟ್ಟರು. ನೋಡ್ರಿ, ಕರ್ನಾಟಕದ ಒಂದು ಚನ್ನಪಟ್ಟಣದ ಗೊಂಬೆ ಹೊರದೇಶದ ಒಬ್ಬ ರಾಷ್ಟ್ರಪತಿಗೆ ಮುಟ್ತದೆ ಅಂತಂದ್ರೆ ನಿಮ್ಮೂರಿನ ಗೊಂಬೆಗಳು ಅಥವಾ ವಸ್ತುಗಳು ಯಾಕೆ ಅಲ್ಲಿ ಮುಟ್ಟಬಾರ್ದು ಅನ್ನುವಂಥ ಆಲೋಚನೆ ಮಾಡಿಕೊಳ್ಳಿ ಅನ್ನುವಂಥ. ಮುಂದಿನ ಸಲ ತಿಪ್ಪೇಶಪ್ಪ ನಿನಗೊಂದು ಸಲಹೆ ಏನಂತ ಹೇಳಿದ್ರೆ, ನೀನು ಬರೇ ಮೊಬೈಲ್ ಇವನ್ ನೋಡಿದ್ರೆ ಯಾರು ತಗೊಳ್ಳಲ್ಲ. ಇಲ್ಲಿ ಇಟ್ಟಾರಲ್ಲ, ಮುಂದಿಟ್ಟಾರಲ್ಲ, ನೀವು ನೋಡಿದ್ರೆ ತಗೊಳ್ತಾರೆ ಯಾರಾರ? ನೀವು ಕೂಡ ಮುಟ್ಟಂಗಿಲ್ಲ, ನಿಮ್ಮ ಸಮಾಜದಲ್ಲೂ ಮುಟ್ಟಂಗಿಲ್ಲ, ನಿಮ್ ಬೇರೆ ಹೆಂಗ್ ತಗೊಳ್ತಾರ? ಆದ್ರೆ ಆ ವಿಡಿಯೋದಲ್ಲಿ ತೋರಿಸಿದಾರೆ ಆ ವಸ್ತುಗಳನ್ನ ನೀವು ಸ್ವಲ್ಪ ಅದಕ್ಕೆ ಬಣ್ಣ ಟಚಪ್ ಮಾಡಿಬಿಟ್ರೆ, ಸುಂದರವಾಗಿ ಮಾಡಿಬಿಟ್ರೆ ಯಾರು ಕೂಡ ಬಿಡಂಗಿಲ್ಲ. ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಖರೀದಿ ಮಾಡ್ತೀವಿ. ನಾನಂತೂ ನೋಡಿದ್ದೇನೆ ಅದನ್ನು. ಅದಕ್ಕಾಗಿ ಮುಂದಿನ ಕಾರ್ಯಕ್ರಮದಲ್ಲಿ ನೀವು ಯಾರ್ಯಾರು ಇದೀರೋ, ನೀವು ಏನೇನು ತಯಾರು ಮಾಡಿದಿರೋ ಆ ವಸ್ತುಗಳನ್ನೆಲ್ಲವನ್ನು ತಂದು ಎಕ್ಸಿಬಿಷನ್ ಮಾಡಿ, ಎಕ್ಸಿಬಿಷನ್ ಮಾಡಿ ಅದನ್ನ ನೋಡ್ರಿ. ನೋಡಿದ ಮಾತ್ರಕ್ಕೆ ಬಿಡಬೇಡ್ರಿ, ನೀವು ಖರೀದಿ ಮಾಡ್ಬೇಕು. ದುಡ್ಡು ಕೊಟ್ಟು ಬಂದವರೆಲ್ಲರೂ ಖರೀದಿ ಮಾಡೇ ಮಾಡ್ತೀರಿ. ಆ ರೀತಿ ಆಗಿರುವಂಥ ವಸ್ತುಗಳು ಇರ್ತಾವ. ನಿಮ್ಮ ಮನೆಗೆ ಏನೇನೋ ತುಂಬಿರ್ತೀರಿ ಅಂತ ತುಂಬಕ್ ಹೋಗ್ಬೇಡ್ರಿ. ಒಳ್ಳೆ ವಸ್ತುಗಳನ್ನ ತುಂಬ್ರಿ. ಅದಕ್ಕೆ ಕಲೆಗೆ ಬೆಲೆ ಕೊಡ್ಬೇಕು. ಕಲೆಗೆ ಬೆಲೆ ಯಾವಾಗ ಸಿಗ್ತದೆ ಅಂತ ಕೇಳಿದ್ರೆ ನೀವು ಅದನ್ನ ಗೌರವಿಸಿದಾಗ ಆ ರೀತಿಯ ಕೆಲಸ ಮಾಡ್ರಿ. ಕರಕೌಶ ಕರಕುಶಲ ವಸ್ತು ಪ್ರದರ್ಶನ ಮಾಡ್ರಿ. ಸಾಮೂಹಿಕ ವಿವಾಹ ಇತ್ತೀಚಿನ ದಿನಮಾನಗಳಲ್ಲಿ ಯಾರು ಬಡವರಿಲ್ಲ. ಈಗಾಗಲೇ ಮೊನ್ನೆ ಪೇಪರ್ನಲ್ಲಿ ನೋಡಿದೆ, ಬಡತನದ ರೇಖೆ ಆಗ್ಲೇ ಬಹಳಷ್ಟು ಶೂನ್ಯ ಇಳಿದಿದೆ ಅಂತೇಳಿ. ಅದ್ರ ಅರ್ಥ ಏನಂತ ಕೇಳಿದ್ರೆ ಎಲ್ಲರೂ ಬಡವರಿಲ್ಲ, ಎಲ್ಲರೂ ಶ್ರೀಮಂತರಾಗ್ಬಿಟ್ರಿ. ಸಾಮಾನ್ಯವಾಗಿ ಈ ಸಂಘದವರು ಎಲ್ಲರ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಮಾಡ್ಕೊಂಡ್ಬಿಟ್ಟಾರ. ಹೌದಲ್ಲ? ಸುಳ್ಳು ಹೇಳ್ಬೇಡ್ರಿ. ಲಕ್ಷ್ಮಿ ಅಂದ್ರೆ ನಿಮ್ಮ ಮನೆಗೆ ಎಲ್ಲ ಲಕ್ಷ್ಮಿ ನೆಲೆಸ್ಬಿಟ್ಟಿದ್ದಾಳ, ಹೌದಲ್ಲ? ನೀವೆಲ್ಲರೂ ಚಪ್ಪಾಳೆ ತಟ್ಟಬೇಕು, ಸುಳ್ಳು ಹೇಳಲ್ಲ ಅಂತೇಳಿ. ಅಂದ್ರೆ ನೀವೆಲ್ಲರ ಮನೆ ದುಡ್ಡು ಐತೆ, ಅದನ್ನು ಹೊರೆ ತಗಕ ತಗೊಂಬರಕ್ ನೀವು ಯಾರು ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂತಹದ್ದು. ಮುಂದಿನ ದಿನಮಾನದಲ್ಲಿ ಅವರು ಕೂಡ ಇದಾರ.
ಮಾಡಿದ್ದಾರೆ. ಅವರು ಕೂಡ ಬಹಳಷ್ಟು ಸುಂದರವಾದ ವಸ್ತುಗಳನ್ನು ತಯಾರು ಮಾಡಿದ್ದಾರೆ, ಮಿಷನ್ನಲ್ಲಿ ತಯಾರು ಮಾಡಿದ್ದಾರೆ, ನೋಡ್ಲಿಕ್ಕೆ ಸುಂದರವಾಗಿ ಕಾಣುತ್ತೆ. ಅಂತ ವಸ್ತುಗಳನ್ನ ಎಕ್ಸಿಬಿಷನ್ ಮಾಡಿ ಮತ್ತೆ ಅವುಗಳನ್ನು ಖರೀದಿ ಮಾಡ್ರಿ, ಅದು ಕೂಡ ಒಂದು ದೊಡ್ಡ ಉಪಯೋಗ. ನೀವೆಲ್ಲರೂ ಅದನ್ನು ಬಳಸ್ಕೊಳ್ಬೇಕು ಅನ್ನೋ ಒಂದು ಮಾತು ತಿಳ್ತಾ ಅನ್ನುವಂಥ ಮಾತು ತಿಳಿಸ್ತಾ, ನಮ್ಮ ಚಿದಣ್ಣ ಆತನ ಕಾರ್ಯದ ಬಗ್ಗೆ ಎಲ್ಲರೂ ಹೇಳಿದ್ರು. ದೇವಸ್ಥಾನಕ್ಕೆ ಬಹಳಷ್ಟು ಜನ ಭೇಟಿ ಕೊಟ್ಟಿದ್ರಿ. ಊಟ ತಿಂಡಿ ಅಂತೂ ಬಹಳ ರುಚಿಕರವಾಗಿರ್ತದೆ. ಅಷ್ಟೇ ಅವರು ಕೂಡ ಬದುಕು ಕೂಡ ಸುಂದರವಾಗಿರುವಂಥ ಬದುಕು. ಅವರೆಲ್ಲರೂ ಐದು ಜನ ಅಣ್ಣ ತಮ್ಮಗಳಿದ್ರು ಕೂಡ ಒಬ್ಬರ ಮಾತು ಒಬ್ಬರು ಮೀರಂಗಿಲ್ಲ. ನಮ್ಮ ಹೊನ್ನಾಳಿ ಮಠದ ಬಹಳಷ್ಟು ಕೆಲಸ ಕಾರ್ಯಗಳಿಗೆ ಸಾಥ್ ನೀಡಿದಂಥವರು ಬೆನಕನಕೊಂಡಿ ವಂಶಸ್ಥರು ಅನ್ನುವಂತಹದ್ದನ್ನು ಹೇಳಲಿಕ್ಕೆ ನಾನು ಮರೆಯುವುದಿಲ್ಲ. ನಮ್ಮ ಪೂಜ್ಯ ಗುರುಗಳವರು ಅವರಿಗೆ ಚನ್ನಕಿರಣ ಪ್ರಶಸ್ತಿಯನ್ನು ಕೊಟ್ಟು ಆಶೀರ್ವಾದ ಮಾಡಿದರು. ಹಾಗೆಯೇ ವೀರಣ್ಣ ಬೆನಕನಕೊಂಡಿ ಅಂದರೆ ಚಿನ್ನಣ್ಣವರ ಸಹೋದರರು, ಅವರು ಕೂಡ ಶ್ರೀಮಠದಲ್ಲಿ ಅನೇಕ ರೀತಿಯ ಸೇವೆಯನ್ನು ಮಾಡಿದ್ದಾರೆ. ಮತ್ತು ಎಲ್ಲ ಕ್ಷೇತ್ರಗಳಿಗೆ ಯಾರು ಬಂದು ಕೇಳ್ತಾರೆ ಅವರೆಲ್ಲರಿಗೂ ಕೂಡ ಸಹಕಾರವನ್ನು ನೀಡಿದ್ದಾರೆ, ದಾನ ಮಾಡ್ತಾ ಇದ್ದಾರೆ. ಹಾಗೆ ಬಹಳಷ್ಟು ಜನ ದಾನಿಗಳಿದ್ದೀವಿ, ನ್ಯಾಮತಿಯನ್ನು ಕಡಿಮೆ ಇಲ್ಲ. ದಾನ ಮಾಡೋದ್ರಲ್ಲಿ ಬಹಳಷ್ಟು ಮುಂದಿರುವಂತಹ ಊರು ಕೂಡ ಈ ನ್ಯಾಮತಿ. ನ್ಯಾಮತಿಯಲ್ಲಿ ಬಹಳಷ್ಟು ವಿಧವಾಗಿರುವಂತಹ ಜನರಿದ್ದಾರೆ. ಇಲ್ಲಿ ಸಾಹಿತಿಗಳಿದ್ದಾರೆ, ಇಲ್ಲಿ ಕಲಾವಿದರಿದ್ದಾರೆ, ಇಲ್ಲಿ ಸುದ್ದಿ ಮಾಧ್ಯಮದವರಿದ್ದಾರೆ, ಹಾಗೆ ವಿದ್ವಾಂಸರಿದ್ದಾರೆ, ಒಳ್ಳೆ ಗಣ್ಯರು ಕೂಡ ಇದ್ದಾರೆ. ಮತ್ತೆ ಅಷ್ಟೇ ನ್ಯಾಮತಿ ಅನ್ನೋ ಹೆಸರಿಗೆ ಸಾರ್ಥಕವಾಗುವ ರೀತಿಯಲ್ಲಿ ಜನರಿದ್ದಾರೆ ಅನ್ನುವಂಥ. ನ್ಯಾಮತಿ ಅಂದ್ರೆ ನ್ಯಾಯಯುತವಾಗಿರುವಂಥ, ಮತಿ ಅಂದ್ರೆ ಬುದ್ಧಿ. ನ್ಯಾಯಯುತವಾಗಿರುವಂತಹ ಬುದ್ಧಿಯನ್ನು ಹೊಂದಿರತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ನ್ಯಾಮತಿಯವರು ಅನ್ನುವಂತಹದ್ದು. ಹಾಗಾಗಿ ಇಂತಹ ನ್ಯಾಮತಿಯಲ್ಲಿ ಎಲ್ಲ ರೀತಿಯ ಬೆಳವಣಿಗೆಗಳು ಇದ್ದಾವೆ. ಅವೆಲ್ಲವೂ ಕೂಡ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಿದೆ ಅನ್ನುವಂತಹದ್ದನ್ನು ತಿಳಿಸ್ತಾ, ನಮ್ಮ ಪಾಪಣ್ಣ ಹೇಳಿದ ಹೊನ್ನಾಳಿ ಹಿರೇಕಲ್ಮಠದಲ್ಲಿ ಕೋಟಿ ದೀಪೋತ್ಸವ ಕಾರ್ಯಕ್ರಮ ಈಗಾಗಲೇ ಎರಡನೇ ವರ್ಷ ಬಂತು, ಇನ್ನೂ ಮಾಡಿಲ್ಲ ಅಂತೇಳಿ. ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ, ಒಂದೊಂದು ವರ್ಷ ಒಂದೊಂದು ಸಮಸ್ಯೆ ಕಾಡ್ತಾನ ಇತ್ತು. ಹೋದ ವರ್ಷ ಮಳೆಗಾಲದಿಂದನ ಸಮಸ್ಯೆ ಕಾಡ್ತು, ಈ ವರ್ಷ ಮಳೆ ಜಾಸ್ತಿ ಆಗಿ ಕಾಡಕತ್ತು. ನಾವು ಏನಾದ್ರೂ ದೀಪೋತ್ಸವ ಮಾಡಕ್ ಪ್ರಾರಂಭ ಮಾಡಿದ್ರೆ ಆ ದೀಪ ಹಚ್ಚೋದು ಹೆಂಗ, ಮಳೆ ಬಂತಂದ್ರೆ ಕಷ್ಟ ಆಗ್ತಿತ್ತು. ಈ ಕಾರಣದಿಂದ ಈ ವರ್ಷ ಮಾಡ್ಲಿಕ್ಕಾಗಿಲ್ಲ. ಆದ್ರೂ ಸಹ ಒಂದನೇ ತಾರೀಕಿಗೆ ಲಕ್ಷಕ್ಕಿಂತಲೂ ಹೆಚ್ಚು ದೀಪಗಳನ್ನು ಹಚ್ಚುವಂತ ವ್ಯವಸ್ಥೆಯನ್ನ ಅಲ್ಲಿ ಮಾಡ್ತಾ ಇದೀವಿ ಅನ್ನುವಂಥದ್ದು. ಅದಕ್ಕೆ ಲಲಿತಾ ಸಹಸ್ರನಾಮದ ಬಳಗದವರು, ಮತ್ತೆ ತಾಯಂದಿರು, ಮತ್ತೆ ಕೋ ಸಮಾಜದ ಬಾಂಧವರು, ಎಲ್ಲ ಊರಿನ ಗಣ್ಯಮಾನರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತಹದ್ದನ್ನ ಆ, ಮುಕ್ತವಾದ ಆಹ್ವಾನ ಕೊಡ್ತಾ, ಮತ್ತು ಸುದ್ದಿ ಮಾಧ್ಯಮದಲ್ಲಿ ಕೂಡ ಹೇಳಿದ್ವಿ, ಏ ಹೊನ್ನಾಳಿಗೆ ಅಷ್ಟೇ ಅಂತಲ್ಲ, ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತೆ ಕೋಟಿ ದೀಪೋತ್ಸವ ಯಾವಾಗ ಮಾಡ್ತೀರಿ ಅಂತಂದ್ರೆ, ಬಹಳಷ್ಟು ಬೇಗನೆ ನಮ್ಮ ಯೋಜನೆ ಪ್ರಾರಂಭ ಆಗಬೇಕಾಗಿದೆ. ಏನು ಕೋ ಹಂಡ್ರೆಡ್ ಬೆಡ್ ಹೈಟೆಕ್ ಆಸ್ಪತ್ರೆ, ನರ್ಸಿಂಗ್ ಕಾಲೇಜು, ಫಾರ್ಮಾ ಕಾಲೇಜು, ಮತ್ತು ಐದು ಸಾವಿರ ವಿದ್ಯಾರ್ಥಿಗಳ ವಸತಿ ನಿಲಯ, ಮತ್ತು ಕೇಂದ್ರ ಪಠ್ಯಕ್ರಮ ಆಧಾರಿತ ಶಾಲಾ ಕಾಲೇಜುಗಳು ಏಕಕಾಲದಲ್ಲಿ C B S C, I C S C ಎರಡೂ ಕೂಡ ಏಕಕಾಲದಲ್ಲಿ ಪ್ರಾರಂಭ ಆಗ್ತಾ ಇದ್ದಾವೆ. ಆ ಕಟ್ಟಡಗಳು ಪ್ರಾರಂಭ ಆದ ಕೂಡಲೇ ಮುಂದಿನ ವರ್ಷ ಆ ಮಳೆ ಬಂದರೂ ಕೂಡ ಆ ವ್ಯವಸ್ಥೆಗೆ ಸರಿಯಾಗಿ ಸರಿಪಡಿಸಿಕೊಳ್ಳುವಂಥ ವ್ಯವಸ್ಥೆ ಮಾಡಿಕೊಂಡು ಮುಂದಿನ ವರ್ಷ ಆ ಕೋಟಿ ದೀಪೋತ್ಸವದ ಯೋಜನೆ ಪ್ರಾರಂಭ ಆಗ್ತದೆ ಅನ್ನುವಂತಹ ಆಶಾಭಾವವನ್ನು ನಾವು ಇಟ್ಕೊಂಡಿದ್ದೇವೆ. ಈ ವರ್ಷ ಲಕ್ಷ ದೀಪ ಲಕ್ಷಕ್ಕಿಂತಲೂ ಹೆಚ್ಚು ದೀಪಗಳ ಆರಾಧನೆ ಆಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಆ ಚನ್ನೇಶನ ಕೃಪೆಗೆ ಪಾತ್ರರಾಗ್ರಿ ಅನ್ನುವಂಥ ಮಾತನ್ನು ತಿಳಿಸುತ್ತಾ, ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಶೋಭೆಯನ್ನು ತಂದಿದೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಎಲ್ಲರ ಉದಾರವಾಗಿರುವಂತಹ ಸೇವೆ, ಸಹಕಾರ ಬಹಳ ಮುಖ್ಯವಾಗಿದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಈ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀರಿ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಮಾಡಲಿ, ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು, ಆ ಕಾರ್ಯಕ್ರಮ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಆ ದಿಶೆಯಲ್ಲಿ ತಾವೆಲ್ಲರೂ ಆಲೋಚನೆ ಮಾಡಿ ಅಂಥ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಿರಿ ಅನ್ನುವಂಥ ಮಾತನ್ನು ತಿಳಿಸುತ್ತಾ ಸರ್ವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀನಿ.